ಕರೆ ಕಾಳಿಂಗ ರುದ್ರ, ಚಲದಂಕ ಮಲ್ಲ, ವಿಪರೀತ ನಾಯಕ, ಕೊಂಡೇರ ಗಂಡ, ಹರಿಹರಿ ಆ ನವಬ್ರಹ್ಮರೋಳ್ ಮೇಲಾದ ದಕ್ಷ ಬ್ರಹ್ಮನ ಶಿರ ಹರಿದು ಹರಿದ ತಲೆಗೆ ಕುರಿ ತಲೆಯನ್ನಿಟ್ಟ ದೊರೆಯೇ, ನಿನಗಾರು ಸರಿಯೇ? ಸರಿ ಸರಿ ಎಂದವರ ಹಲ್ಲು ಮುರಿಯೇ ಬಲ. ಕಡು ಕೋಪದಿಂದ ಜಡಗಳಂ ಕಿತ್ತಿಟ್ಟು ಕುಡು ಗುಡಿಸಿ ಆರ್ಭಟಿಸಿ ಕೊಡೋ ಕೊಡೋ ಹೊರವಂದೆನತ್ತ ಬಟ್ಟ ಬಯಲೋಳ್ ತಟ್ಟನೆ ಬಂದು ನಿಂತನಯ್ಯ ನಮ್ಮ ವೀರಶೈವ ಅವತಾರಿಕ ಪುಂಡ. ತನಗೆ ಒಲಿಯದೆ ಮೀರಿ ನಡೆದವರ ಗಂಡ, ಭಯ ಭಕ್ತಿಯಿಂದ ನಡೆದವರ ಕಣ್ಣಲ್ಲಿ ಕಂಡ, ಮಾರಿ ಮಸಣಗಳ ಮಿಂಡ, ವಿಧಿ ಗಂಡ, ವಿಳಾಸಕ್ಕೆ ಪುಂಡ, ಬಪ್ಪುರೇ ಸೃಷ್ಟಿಯೋಳ್ ಕಟುಜ್ಞಾದ ಕಲಿವೀರ ಭದ್ರ, ಅಭಿನಮಗೆ ರುದ್ರ, ಕರುಣಾ ಸಮುದ್ರ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ ಎಂದು ಶತದ್ರೋಹಿಗಳಿಗೆ ನೀನೇ ಗಂಡ ಬಲ.